ಯಸೋದಿ, ಯಸೋದಿ, ಯಸೋದಿ.
ಏನು ಏನಂತ ಕೂಕಂದಿಯೇ?
ಹ್ಮ್, ಯಸೋದಿ, ಕೆಲ್ಸಕ್ಕೆ ಹೋಗಿಲ್ವಾ?
ಆ ಕೆಲ್ಸಕ್ಕಾರ ಹೋಯ್ತೀನಿ, ಎಲ್ಗಾರ ಹೋಯ್ತೀನಿ, ನೀನೇ ಒಂದು ಕೇಳಕ್ ನನ್ನ.
ಅದಕ್ಕೆ ಸುದಿ, ಅದಕ್ಕೆ ಹೆಂಗೆ ಮಾತಾಡಿಯ ನೀನು?
ಏ ನಿನ್ ಕುಟ ನನ್ಗೆ ಏನ್ ಮಾತು ನಿನ್ ಕುಟೆ? ಏನೀಗ ಏನ್ ಹೇಳ್ಬೇಕು ಹೇಳ್ಬಿಟ್ಟು ಹೋಗು ಮುಚ್ಕೊಂಡು.
ಏ, ಲೇ, ಯಾಕೆ ಹಿಂಗೆ ಕೋಪ ಮಾಡ್ಕೊಂಡಿದ್ದೀನಿ ನೀನು? ನೀನು ಒಳ್ಳೆ ಸರಿ ಬಿಡು.
ಏನು ನಾನೇನು?
ಅಲ್ಲಕಲೆ, ನಾನೆಲ್ಲೇ ಮಾಡ್ದೆ?
ನೀನೇನ್ ಮಾಡಿದಿ ಗೊತ್ತಿಲ್ವಾ? ಅಲ್ಲ ಅದ್ ಹೆಂಗ್ ಹೋಗಿ ನೋಡು, ನಮ್ಮ ಅಣ್ಣನ ಮತ್ಕೇನು ನಾವು ಬಂತವಿಂದನುವೆ ಬದುಕಿದಿರ ಸತ್ತಿದಿರ ಅಂತ ಒಂದ್ ಮಾತು ಕೇಳಲಿಲ್ಲ. ಅವ್ರ ಮನೆಗೆ ಹೋಗಿದ್ದಿ ನೋಡು, ಎಷ್ಟ್ರ ಮಟ್ಟಿಗೆ ನಿನ್ಗೆ ಇರುವೆ ಅಲ್ಲೇ. ಇಲ್ಲೇ ಬಂದಿದ್ದಿ ನೀನು, ಇಲ್ಲೇ ಬಂದಿದ್ದಿ ಅಂತ ಉಗ್ದು ಓಡ್ಸಿದ್ರ ಉಗ್ದಿ ಮಕ್ಕೆ ಕ್ಯಾಕರ್ಸಿ ಉಗ್ದು ಓಡ್ಸಿರ್ಬೇಕೆಲ್ಲೋ. ಹೋಗೋಗು ನೀನು ಹೋಗಿ ತೆಗಿಷ್ಟು ಬೆಂಕಿ ಕಂದರು ಯಾರೇ, ನಿನ್ ಮಕ್ಕಿಗೆ ಎಷ್ಟು ಬೆಂಕಿ ಕಂದರು.
ಏಯ್, ಸುಮ್ ಕೂತ್ಕೋ. ಅದಕ್ಕೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಏನು ಅಂತ ನಿನಗೆ ಗೊತ್ತಿಲ್ವಲೇ? ಅವ್ರು ಯಾಕೆ ಉಗ್ದೋಡ್ಸೋರು?
ಮತ್ತೆ ಇಲ್ಲೇ ಬಂದಿದ್ದಿಲ್ಲ ನೀನು? ಇಲ್ಲೇನ್ ಕೆಲಸ ನಿನ್ಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತಲ್ಲ ನಿನ್ಗೆ? ಉಗ್ದು ಓಡಿಸ್ಬೇಕಾ, ಯಾತ್ರ ಹೊಡೆದು ಓಡಿಸ್ಬೇಕು?
ಲೇ, ಏನ್ಲೇ ಹಿಂಗೆಲ್ಲ ಮಾತಾಡ್ತೀಯ ನೀನು? ಅಲ್ಲಕಲೆ, ಈಗ ನಂತ ಕಾಸಿಲ್ಲ ಅಂದ್ಬಿಟ್ಟು ಹಿಂಗೆ ಮಾತಾಡ್ತೀಯಲ್ಲ. ಕಾಸಿದ್ದಾಗ ನಾನು ಎಷ್ಟೆಲ್ಲ ನಿನಗೆ ತಂದ್ಕೊಟ್ಟೆ, ನಿನಗೆ ಬೇಕು ಬೇಕಾಗಿದ್ದು ಒಡವೆ ವಸ್ತು ಏನಾರು ಮಾಡಿಸ್ಕೊಟ್ಟೆ.
ಅಯ್ಯೋ ಮಾಡಿಸ್ಕೊಟ್ಟೆ ಕಣಪ್ಪ, ಮಾಡಿಸ್ಕೊಟ್ಟೆ. ಈಗ ಎಲ್ಲ ಅದೇ ಮೇಲೆ ಬದಿ ಮೇಲೆ ಹಾಕ್ಸ್ಕೊಂಡಿದ್ರು ನೀನು, ಅದೇ ಮೇಲೆ ಎಲ್ಲ ತಗೊಂಡೋಗಿ ನೀರಿಗೆ ನೀರಿಗೆ ಹುಣ್ಸನ್ ಚಲ್ದಂಗೆ ಮಾಡ್ದಾರೆ, ಒಳಗೆ ಹುಣ್ಸನ್ ಚಲ್ದಂಗೆ. ಇನ್ನೇನಾಗಬೇಕು ಇನ್ನೇನಾಗಬೇಕಪ್ಪ? ಇನ್ನೇನು ಉದ್ಧಾರ ಮಾಡಿದ್ದಿ ಅನ್ಬಿಟ್ಟು ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು, ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕಂದರು. ಆಳ್ಕೊಳ್ಳೋರ್ ಮುಂಗಡೆ ಜಾರ್ ಬೀಳಂಗೆ ತಿರ್ಗಾ ಅವ್ರ ಮನೆಗೆ ಹೋಗಿ ಕುಂತಿದ್ಯಲ್ಲ ನೀನು. ಅಲ್ಲ ನನ್ನ ಕಷ್ಟ ಅಲ್ಲ ನನ್ನ ತಂಗಿ, ನನ್ನ ಭಾವ ಕಷ್ಟ ಅಲ್ಲ ಅನ್ಬಿಟ್ಟು, ನಿನ್ ನನ್ನ ಬಾಮದ ನನ್ನ ತಂಗಿ ಗಂಡ ಕಷ್ಟ ಅಲ್ಲ ಅನ್ಬಿಟ್ಟು ನಮ್ಮ ಅಣ್ಣ ಬಂದು ನೋಡಿದ್ನ ನೀನ? ಇಲ್ಲ ಅಕ್ಕ ಅಕ್ಕ ಅಂತೀಯಲ್ಲ ನೀನು, ಕೆಂಪಕ್ಕನ ಕೆಂಪಕ್ಕ ತಿರುಗಿ ನೋಡಿಲ್ಲ ನೀನ? ನಿನ್ ಕಷ್ಟ ಏನಪ್ಪ, ನೀನು ಸುಖೇನಪ್ಪ ಅಂತ ಕೇಳಿದ್ಲ? ಇಲ್ಲ ನನ್ನ ಕೇಳಿದ್ಲ? ನಾಚ್ಕಾಯ್ಕು ನಿನ್ ಜನ್ಮಕ್ಕೆ ಯಾಕೆ ಹೋಗಿದ್ದೀಯಾ? ನನ್ನ ಮಾನ ಮರೋದಿ ಕಳೆಗಿದ್ದೀಯಾ? ಯಾವ ಮಕ ಓದ್ಕೊಂಡಿದ್ದೀಯ ನೀನು? ಹೋಗ್ ಸಾಯಿ, ನಿನ್ನಂತನು ದರೆ ಮೇಲೆ ಇರ್ಬಾರ್ದು ನಿಮ್ಮಂತರು. ಹೋಗಿ ನೆಗ್ದು ಬಿದ್ದೋಗು, ಆ ನೆಗ್ದು ಬಿದ್ದೋಗು.
ಯಾಕ್ಲೆ ಹಿಂಗೆಲ್ಲ ಮಾತಾಡಿ ಚುಚ್ಚಿ ಚುಚ್ಚಿಲೇ? ಅಲ್ಲಕಲೆ, ಎಲ್ಲಿಗ್ಲೇ ಹೋಗೋಣ ನಾನು? ನನಗೇನು ಹೂವು ಅಪ್ಪನ ಯಾರಿದ್ದಾರಲೇ? ಹಿಂದು ಮುಂದೆ ಯಾರು ಇದ್ದಾರ? ನೀನೇ ನನ್ನ ಪ್ರಪಂಚ. ನೀನು ಹಿಂಗೆ ಅಂದ್ಬಿಟ್ರೆ ನಾನು ಎಲ್ಲಿಗ್ಲೇ ಹೋಗಾನೆ, ಎಲ್ಲಿಗೆ ಹೋಗಾನೆ ಹೇಳು? ಏನೋ ತಿಳುವಳಿಕೆ ಐತಿತ್ತಿಲ್ಲ. ನಾನೇನು ಇಸ್ಪೀಟರ್ ಕಳ್ದಿದ್ದಾನ, ಇಲ್ಲ ಕುಡ್ದು ಕಳ್ದಿದ್ದಾನೋ, ಇಲ್ಲ ಇನ್ನು ಯಾರಿಗಾರು ಕೊಟ್ಟು ಕಳ್ದಿದ್ದಾನೋ ಏನೋ. ಆ ಮನೆ ತಗೊಳಕ್ಕೆ ಅಂದ್ಬಿಟ್ಟು ಆಸೆಯಿಂದ ಓದೋ ಆ ಮನೆಯವ್ರು ಮೋಸ ಮಾಡಿದ್ರು. ಅದಕ್ಕೆ ನಾನು ಹೆಂಗ್ಲೆ ಜವಾಬ್ದಾರಿ ಹಾಕೋದು? ಇವತ್ತು ಮನೆ ತಗೊಂಡಿದ್ರೆ ಅಷ್ಟು ಚೆನ್ನಾಗಿರೋ ಮನೇಲಿ ನಾನು ನೀನು ಇರ್ತಿದ್ದ ತಾನೇ? ಹಾಂ, ಇವತ್ತು ಕಷ್ಟದಲ್ಲಿ ಸುಖದಲ್ಲಿ ಅರ್ಧದಲ್ಲಿ ಬರ್ದಲ್ಲಿ ಎಲ್ಲ ಒಂದೇ ಸಮಯ ಇರ್ಬೇಕು ತಾನೇ? ಹೊಟ್ಟೆ ತುಂಬ್ದಾಗ ಒಂಥರ, ಹಸ್ದಾಗ ಒಂಥರ ಆಡ್ಬಾರ್ದು ಕಳ್ಳೆ. ನೋಡು, ಹ್ಮ್, ನಾನು ಕೆಲ್ಸಕ್ಕೆ ಹೋಗ್ತೀನಿ ಇವತ್ತಿಂದವ, ಸರಿಯಾ? ನಿನಗೂ ಸಹಾಯ ಆಯ್ತದೆ.
ನಿನ್ ಕೆಲ್ಸಕ್ಕೆ ಹೋಗೋದು ಬೇಡ, ನಂಗೆ ಸಹಾಯ ಮಾಡೋದು ಬೇಡ, ದಯವಿಟ್ಟು ಇಲ್ಲಿಂದ ಹೊಂಟೋಗು. ಆಗ ನಂಗೆ ನೆಮ್ಮದಿ ಸಿಗ್ತದೆ ನಿನ್ನಿಂದ. ನಂಗೆ ನೆಮ್ಮದಿ ಇಲ್ಲ ನನಗೆ. ನೀನು ಯಾಕೆ ಸೋಮಶೇಖರ ಅಂತ ಸಾಲ ಮಾಡಿದೆ ನೀನು? ಯಾಕೆ ಸಾಲ ಮಾಡಿದೆ ನೀನು? ಅಲ್ಲಿ ಮಾಡಿರೋ ಸಾಲಗಳು ಸಾಕಾಯ್ತಿಲ್ಲ ಅಂದ್ಬಿಟ್ಟು ಇಲ್ಲೂ ಬಂದು ಈ ಊರಲ್ಲಿ ಸಾಲ ಮಾಡ್ಬೇಕಾ ನೀನು? ನೀನು ಹೇಗೆ ತೆಗಿಸ್ ಬೆಂಕಿ ಕಾ, ನಿನಗೂ ನನಗೂ ಸವಾಸವೇ ಬೇಡ ನಿನಗೆ.
ಹಂಗೆ ಅನ್ಬೇಡ ಕಲೆ, ನಾನು ಏನ್ಲೇ ಮಾಡಿದೆ ಲೇ? ನಿಂದ ಅಮ್ಮ ಕಲೆ, ಹಂಗೆ ಅನ್ಬೇಡ.
ನೋಡು ದಮಯ್ಯ ಗಿಮ್ಮಯ್ಯ ಅಂತ ಕುತ್ಕೊಬೇಡ ನೀನು, ನಂಗೆ ಇಷ್ಟ ಇಲ್ಲ ನನಗೆ. ಹೋಗು ನೀನು, ಕರ್ದಿ ಜಾಸ್ತಿ ಮಾತು ಬೇಡ ನೀನು. ಯಾರಿಗಿತ್ತಿಲ್ವ ಏನಾದ್ರು ಏನಾಗ್ತದೆ ಅಂತ ಇಂದು ಮುಂದೆ ವಿಚಾರಿಸ್ತಾರೆ. ಅದು ಹೆಂಗ್ ಕೈ ಹಾಕ್ತೆ ನೀನು? ಹೆಂಗ್ ಕೈ ಹಾಕ್ತೆ ವಿಚಾರಿಸ್ಬೇಕಾಗಿತ್ತು ನೀನು. ಎಲ್ಲ ಪುರಾಣ ನೋಡಿತಿ, ಅದಾಯ್ತಿತ್ತಿಲ್ವ ನಿನಗೆ ಗುಲಾಮ? ಇವತ್ತು ಸಣ್ಣ ಮುಟ್ಟು ಕೆಲಸ ಮಾಡೋಕ್ಕೆ ಜೀವ ಹೋಯ್ತದ ನನಗೆ. ಆ ಕಷ್ಟ ನನಗೆ ಗೊತ್ತು. ಇರೋ ಬರೋ ಮನೆ ಒಳಗೆ ಕಳ್ಕೊಂಡು ಆಸ್ತಿ ಆ ಒಡವೆ ವಸ್ತ್ರ ಕಳ್ಕೊಂಡು ಇವತ್ತು ಎಲ್ಲ ನೂನಿಗೆ ಒಳ್ಳೆ ಹುಣ್ಸನ್ ಚಲ್ದಂಗೆ ಮಾಡ್ಬಿಟ್ಟಲ್ಲ ನೀನು. ಇವತ್ತು ಎಲ್ಲ ಹಾಳು ಮಾಡ್ಬಿಟ್ಟು ಅಲ್ಲಿ ಹಾಳು ಮಾಡಿದ್ರೆ ಸಾಕಾಕಿಲ್ಲ ಮಾನ ಮರೋದು ಏನ್ಬಿಟ್ಟು ಇಲ್ಲಿಗೆ ಹೆಂಗ ನಮ್ಮ ಅವ್ವ ಬಡ್ಡಿ ಬಾಡಿಗೆ ಗಿಡಿಗೆ ಕಟ್ಟಂಗ ಅಂತಂಗ ಅಲ್ಲಿ ಏನ್ಬಿಟ್ಟು ಮನೆ ತಗ ಬಂದು ಇಸ್ಕೊಂಡು ಆ ನಾ ಕಾಸು ಗೆದ್ಬಿಟ್ಟು ನೀನು ಕಾಸು ಕಾಸ ಕೂಡ್ಸ್ಕೋಬೇಕು. ನೀನು ಈ ತರ ಬುದ್ಧಿ ಕಲಿಬೇಕಾ ನೀನು?
ನಾಚಿಕಾಯ್ಕು ನಿನ್ ಜನ್ಮಕ್ಕೆ. ನಿನ್ ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು ಅವ್ರು ಮಾತಾಡ್ನೋದಕ್ಕೆ ಹೋಗ ನೀವು ನೀ ಮೇಲ್ ಬಿದ್ದಿ. ಅವ್ರೇನು ನನ್ನ ತಂಗಿ ನನ್ನ ತಂಗಿ ಗಂಡ ಕೆಟ್ಟ ಬಂದವ್ರೆ ಅಂದ್ಬಿಟ್ಟು ನಾವು ಅಣ್ಣ ಒಂದಿಸ್ತಿರ್ ನೋಡ್ಲಿಲ್ಲ, ಇಲ್ಲ ನಮ್ಮ ಅಪ್ಪ ಒಂದ್ ಒಂದಿಸ್ತಿರ್ ನೋಡ್ಲಿಲ್ಲ, ಇಲ್ಲ ಅವಳು ಬಂದು ನಮ್ಮ ಅತ್ತಿಗೆ ಒಂದಿಸ್ತಿರ್ ನೋಡ್ಲಿಲ್ಲ ಅಂತ ತಕ ಹೋಗಿದ್ಯಲ್ಲ ನೀನು. ನಾಚಿಕಾಯ್ಕು ನಿನ್ಗೆ, ನಾಚಿಕಾಯ್ಕು ಹೇಳು.
ಲೇ ಅವ್ರೇನ್ಲೇ ಈಗ ನಮ್ಮದೇ ತಂದು ತಪ್ಪಿರೋದು. ನಾವು ಇಲ್ಲಿ ಬರ್ಬೇಕಾದ್ರೆ ಒಂದು ಮಾತ ಕೇಳಬೇಕಾಗಿತ್ತು ಅವ್ರನ್ನ. ಅವ್ರ ಮನೆಗೆ ನಾವು ಬರ್ಬೇಕಾದ್ರೆ ಸುಮ್ಮನೆ ಬಂದು ಅವ್ರಾಗಿರೋ ಸುಮ್ಮನಾಗವ್ರೆ ಹೇಳ್ದಾನೆ ಕೇಳ್ದಾನೆ ಬಂದು ಸೇರ್ಕೊಂಡ್ರುವೆ. ಅವ್ರನ್ನ ಕೇಳಬೇಕಾಗಿತ್ತಾನೆ.
ಕಣಪ್ಪ. ಹ್ಞೂ ನಿನ್ಗೆ ಅವ್ರದೇ ಸರಿ, ನಾವು ಸರಿ ಇಲ್ಲ, ನಾವು ಸರಿ ಇಲ್ಲ ಜನತಾವ್ ಏನ್ ಕೆಲಸ ನಿನ್ಗೆ? ಏನ್ ಕೆಲಸ ಹೇಳು? ಸರಿ ಇಲ್ಲ ಜನತಕ್ ನೀನ್ ಯಾಕೆ ಬಂದೆ ನೀನು? ಅವ್ರ ಜೊತೆ ಇರ್ಬೇಕಾಗಿತ್ತು ಸರಿಯಾಗಿರೋರ್ ಜೊತೆ.
ಆಯಿತು ಸುಮ್ಕಿರು ನೋಡು, ಇನ್ಮೇಲೆ ನಾನು ತಪ್ಪಿಸ್ಕೊಳಕ್ಕಿಲ್ಲ ನಾನು, ಸರಿಯಾ? ಕೆಲಸಕ್ಕೆ ಹೋಯ್ತೀನಿ, ನಿಮಗೆ ಕಾಸು ತಂದು ಕೊಡ್ತೀನಿ.
ಯಾವ ಕಾಸು ಬೇಡ, ಕರಿಮಣಿನೂ ಬೇಡ, ನೀನ್ ಇರೋದು ಬೇಡಕಂತ ಹೋಗು. ಏನ್ ಸದಿ ಅವ ಬಂದ ನೋಡಲ್ಲಿ. ಅವತ್ತು ಬೇಡವಾಗಿತ್ತು ಹೋಗಿದ, ಇವತ್ತು ಬೇಕಾಗದೆ ಬಂದ ನೋಡು. ಯಾಕಂತೆ ಯಾಕೆ ಏನ್ ಕೆಲಸ ಇಲ್ಲಿ? ಲೇ ಹತ್ಕಿದ್ರು ಸೇರ್ಸ್ಬಿಟ್ಟಿಯೇ.
ಅದೇ ಹಂಗನ್ಬೇಡಿ, ನಿಮ್ದು ಅಮ್ಮೆ ತಪ್ಪಾಯಿತು. ನಾನು ಹಂಗೆ ನಿಮ್ಮ ಕಾರಣ ಸಾರಾಗಿಲ್ಲ ಮಾಡಬೇಡಾಗಿತ್ತು ನಿಮ್ಮ ಊರಲ್ಲಿ, ತಪ್ಪಾಯ್ತು ಕಣತೆ. ನಾಳೆಕಿಂತ ಕೆಲ್ಸಕ್ಕೆ ಹೋಯ್ತೀನಿ, ಒಂದು ದಿವಸ ತಪ್ಪಿಸ್ಕೊಳಕ್ಕಿಲ್ಲ, ದುಡ್ಡು ತಂದು ತಂದು ಕೊಡ್ತೀನಿ. ನಾನು ಎಷ್ಟು ದಿವಸ ಅಂತ ಬಾವರ್ ಮನೆ ಇರಕ್ಕದದು ಚಂದವಾ? ಅವ್ರು ನೋಡಿದ್ರೆ ಒಂದು ಕೆಲಸನೂ ಮುಡ್ಸೋಕಿಲ್ಲ. ಕುಂತ್ಕೊ ಉಣಿ ಕುಂತ್ಕೊ ಉಣಿ ಅಂದ್ರೆ ನನಗೂ ಒಂಥರ ಅವಮಾನ ಆದಂಗೆ ಹಾಕಿಲ್ವಾ?
ಅಯ್ಯೋ ಅಯ್ಯೋ ಅಯ್ಯೋ, ಮಾನಿರೋರ್ಗೆ ಅವಮಾನ ಆಯ್ತದೆ. ಮಾನಿತದ ನಿನ್ಗೆ? ಮಾನಿತದ ಹೇಳು. ಮಾನಿದರ ಊರಿಂದ ಊರಿಗೆ ಬಂದ್ಬಿಟ್ಟು ಸಾಲ ಮಾಡ್ಕತ್ತಿದ್ದ ನೀನು. ಯಾವ ಮಾನವಿಲ್ಲ ಮರುವುದಿಲ್ಲ ಇಲ್ಲ ಹೋಗು ನಿನ್ಗೆ.
ಹಂಗೆ ಅನ್ಬೇಡಿ ಕಣತೆ, ನಾಳೆಕಿಂತ ಒಂದು ದಿವಸ ತಪ್ಪಿಸ್ಕೊಳ್ಳಂಗೆ ಕೆಲ್ಸಕ್ಕೆ ಹೋಯ್ತೀನಿ.
ಹೋಗ ಅವ್ರು ದುಡ್ಡ ತಂದ್ಕೊಡೋದು ಬೇಡ, ನಮ್ಮ ಮಾನ ಹರಾಜ್ ಹಾಕೋದು ಬೇಡ. ಯಾವತ್ತು ಹೋಗಿ ಅವ್ರ ಮನೆ ಕುತ್ಕೊಂಡು ನನ್ನೇ ನಮ್ಮ ಅವ್ವ ಬಂದಿಲ್ಲ, ನಮ್ಮ ಅತ್ತೆ ಬಂದಿಲ್ಲ ಅಂತ ಅವಳು ಬರ್ನಿಲ್ಲ ಅವ್ನು ಬರ್ನಿಲ್ಲ, ನನ್ನೇ ಬುಟ್ಟಾಕವ್ರೆ ಅಂಥವ್ರ ಮನೆಗೆ ಇವನು ಹೋಗೋಣ ಅಂದಮೇಲೆ ಮುಗೀತು. ಈಗ ಓಡ್ಸು ಇಲ್ವಾ ನೀನು ಹೋಗು, ನನ್ಗೆ ಆಯ್ತು ಕಣವ ನಿಮ್ ಕುಟ್ ಕಟ್ಕೊಂಡೆಲ್ಲ ಹೊಡ್ದಾಡಕ್ಕೆ. ಇವನು ಊರು ತುಂಬ ಸಾಲ ಮಾಡ್ಕೊಂಡು ಮಾಡ್ಕೊಂಡು ನಿಂತ್ಕೊಳ್ಳಿ, ನಾನು ತೀರ್ಸ್ಕೊಂಡು ತೀರ್ಸ್ಕೊ ಹೋಯ್ತೀನಿ. ಅದೇ ನನ್ಗೆ ಇಟ್ಟಿಲ್ದಾಗ ಮಾಡ್ಕೋಬೇಕಾಯ್ತದ ಅಷ್ಟೇ. ಯಾವುದೇ ಕಾರಣಕ್ಕೂ ಬೇಡ, ಓಡ್ಸು ಕಳ್ಸು ಹೋಗಿರ್ಲಂತೆ ಅವ್ರ ಮನೇಲಿ ಎಂದ್ ಎತ್ಕೊಂಡು ಎಂದ ನಾಯಿಗಳಿಗೆ ಇನ್ನೇನು ಎಲ್ಲಿ ಎತ್ಕೊಂಡು ನಿಂತ್ಕೋಬೇಕಂತ, ಇನ್ನೇನು ಸಂಪಾದನೆ ಮಾಡಿ ನಾಲ್ಕಂತೆ ಬದುಕಬೇಕು ಬಾಳ್ಬೇಕು ಅನ್ನೋದು ಆಸೆ ಇದ್ದದ.
ಅಲ್ಲ ಕಣತೆ, ಆಸೆ ಇಲ್ದಾನೆ ಅಷ್ಟು ಸಂಪಾದನೆ ಮಾಡಿದ್ನತೆ ನಾನು. ಏನಂತ ಕಮ್ಮಿ ಮಾಡಿದ್ದೆ ನಾನು?
ಏನು ಕಮ್ಮಿ ಮಾಡಿಲ್ಲ ಕಣಪ್ಪ, ನನ್ನ ಮಗಳು ಒಸಿಯ ಒಡವೆ ವಸ್ತ್ರ ಎಲ್ಲ ತುಂಬ್ಕೊಂಡ್ ಕುಂತವಳೆ.
ಆ ಒಡವೆ ವಸ್ತ್ರವ ಮಾಡಿಸ್ಕೊಟ್ಟಿತ್ತಿಲ್ವಾ? ಇಷ್ಟು ವರ್ಷ ಹಾಕೊಂಡೇ ಇಲ್ವಾ? ಖುಷಿ ಪಡ್ತಿದ್ರಿ ಹಾಕಿಸ್ಕೊಂಡು ಮಗಳಿಗೆ ನೋಡ್ಬೇಕಾರೆ ಇವತ್ತು ಕಷ್ಟ ಬಂದದೆ, ಕಷ್ಟ ಸುಖ ಒಂದೇ ಸಮ ಇರಬೇಕು ಅಂತ ಹೇಳ್ಕೊಡಿ ನಿಮ್ಮ ಮಗಳಿಗೆ.
ಓ, ಒಲೆ ಎದ್ದಿ ಬಾಯಿ ಮುಚ್ಕೊಂಡು ನಿನ್ ಕುಟು ಉಪದೇಶ ಕೇಳ್ಬೇಕಾಗಿಲ್ಲ ಕಂತೆ ನಾನು ಬಂದವನೇ ಇಲ್ಲಿ ಉಪದೇಶ ಮಾಡಕ್ಕೆ ನನಗೆ. ಓಹೋ ಬಾಯಿ ಮುಚ್ಕೊಂಡು ಹೋಗು, ಕಂಡಿನಿಕತ್ ನಿನ್ ಬುದ್ಧಿಯ.
ಅದೇ ಹಂಗೆ ಅನ್ಬೇಡಿ ಕಣತೆ, ನಿಮ್ದು ಅಮ್ಮ ಕಣತೆ, ನಿಮ್ಮ ಕಾಲು ಕಟ್ಕೊತೀನಿ ಹಂಗೆ ಅನ್ಬೇಡಿ. ನಾನು ಎಲ್ಲಿಗೆ ಹೋಗಾನೆ? ಅಲ್ಲಿ ಬಾವರ್ ನೋಡೋದು ಒಂದು ಕೆಲಸ ಮುಡ್ಸಕ್ಕಿಲ್ಲ ನನಗೆ, ಕುಂತ್ಕೊಂಡು ಕುಂತ್ಕೊಂಡು ತಿನ್ನಕ್ಕೆ ಬೇಜಾರಾಯ್ತದೆ.
ನಿನ್ಗೊಂದ್ಸತಿ ಅರ್ಥ ಆಯ್ತು, ನಿನ್ಗೆ ಎಷ್ಟು ಸತಿ ಹೇಳ್ಬೇಕು ನಿನ್ಗೆ? ನನ್ನ ಕೆಲಸದ ಟೈಮ್ ಆಗದೆ ಹೋಗಿ ಎದ್ದಿ ಬಾಯಿ ಮುಚ್ಕೊಂಡು ನೀನು. ನಿನ್ ತಂದು ಕೊಡೋದು ಬೇಡ, ನೀನ್ ನಮ್ಮ ಜೊತೆ ಇರೋದು ಬೇಡ, ನಿನಗೂ ನನಗೂ ಸಂಬಂಧವೇ ಇಲ್ಲ.
ಅಲ್ಲ ಕಲೆ, ಇವತ್ತು ಕಾಸಿಲ್ಲ ಅಂತ ಹಿಂಗೆ ಸಂಬಂಧ ಇಲ್ಲ ಅಂತೀಯಲ್ಲ, ಹಾಂ ಮುಂದೆ ಅದೇನಾದ್ರು ಸರಿನೇ ಆಗೋಯ್ತು ಆಗ?
ದೊಡ್ಡ ನಮಸ್ಕಾರ ನಿನಗುವೇ. ನಿನ್ ದುಡ್ಡು ಬೇಡ, ನಿನ್ ಆಸ್ತಿನೂ ಬೇಡ, ನಿನ್ ಸಾವಾಸನೂ ಬೇಡ. ಹೆಂಗೋ ಗೇಕ ಉಂಟಂತ ನಾನು ಉಣ್ತೀನಿ ಹೋಗು. ಸುಮ್ಮನೆ ಜಾಸ್ತಿ ಮಾತ್ಕಿತಾ ಬೇಡ ನೀನು. ನೀನು ಹೋಗಿ ತೆಗಿಸ್ ಬೆಂಕಿ ಕಂದವರು.
ಅಷ್ಟೇಯಾ ಬಿಡು, ಆಯಿತು ಬಿಡ್ಲೆ ಆಯಿತು ಸರಿ. ಮನ್ಸ ಇಷ್ಟು ಮಟ್ಟಿಗೆ ಬದಲಾಗ್ಬಿಡ್ದು ಕಳ್ಳೆ, ಇದ್ದಾಗ ಇಲ್ದೋದಾಗೆಲ್ಲವ ಅರ್ಧಲ್ಲಿ ಬರ್ದಲ್ಲಿ ಎಲ್ಲ ಒಂದೇ ಸಮ ಇರಬೇಕು. ಇಸ್ಕೊಂಡು ತಿಂತಿದ್ದಲ್ಲೇ ಉಗುರ್ಕೊಂಡು ಮಣ್ಣಾಗ್ದಂಗೆ ನೋಡ್ಕೊಂಡಲ್ಲೇ ನಾನು ಅವೆಲ್ಲ ಮರ್ತ್ಬಿಟ್ಲೆ ಇವತ್ತು ಕಷ್ಟ ಬಂದದೆ ಅನ್ಬಿಟ್ಟು. ಇವತ್ತು ಗಂಡ ಬೇಡ ಕಾಸಿಲ್ವಲ್ಲ ಅದಕ್ಕೆ ಅವತ್ತು ಬೇಕಾಗಿತ್ತು ಅಲ್ವಾ? ಅದೇ ನಿನ್ನ ಈ ಥರ ಅನ್ಕೊಂಡಿದ್ದಿಲ್ಲ ಕಣತೆ ನಾನು.
ಅಯ್ಯಯ್ಯ ಓಲೆ ಎದ್ದಿ ನೀನು ಅನ್ಕೊಬಿಟ್ರೆ ಇಲ್ಲ ನೀನು ಎದ್ರಕೊಂಡು ಗಡ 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 ಅಂತ ನಡ್ಕಕ್ಕಿಲ್ಲ ಕತೆ ನೀನು ಹೇಳ್ಬಿಟ್ರೆ.
ಮೊದಲು ಹೋಗಿ ನ್ಯಾಯವಾಗಿ ಬುದ್ಧಿ ಕಲಿಯಲ್ಲ ನೀನು, ಆಮೇಲೆ ಹೇಳು ನನಗೆ. ಬಂದವನೇ ಇಲ್ಲಿ ಉಪದೇಶ ಮಾಡಕ್ಕೆ, ಇವ್ನಿಗೆ ಉಪದೇಶ ಮಾಡಿಸ್ಕೋಬೇಕು ನಾನು. ಸುಮ್ಮನೆ ಬಾಯಿ ಮುಚ್ಕೊಂಡು ಎದ್ದೋಗು, ಜಾಸ್ತಿ ಮಾತು ಕಿತ್ತಾಡಿದ್ರೆ ಬರ್ಗರ್ ತಗೊಂಡ್ ಬಿಟ್ಟು ಕಳಿಸ್ತೀನಿ ಅಷ್ಟೇ. ಓಹ್, ಬಂದವನೇ ಇಲ್ಲಿ. ಅಲ್ಲ, ನಮ್ಗೆ ಹಂಗ್ ನೋಡ್ತಕ್ ನೀನೆಲ್ಲ ಹೋಗೋದು ನೀನು? ಹೆಂಗ್ಲ ಹೋದೆ ನೀನು? ಹೆಂಗ್ ಹೋದೆ?
ಅಲಕಲತೆ ಇಲ್ಲೂ ಇರಕ್ಕೆ ಬಿಡ್ನಿಲ್ಲ, ಇನ್ನೆಲ್ಲಿ ಹೋಗನೆ? ಅದಕ್ಕೆ ಎಲ್ಲೋ ಹೋದೆ ತಗೆ. ಹ್ಞೂ, ನಾನೇನು ಹೋಗ್ಬೇಕು ಅಂತ ಹೋಗಿದ್ದಿಲ್ಲ. ಅವತ್ತು ಬಸ್ ಸ್ಟ್ಯಾಂಡಲ್ಲಿ ಕುಂತಿದ್ದೆ ಹೋಗೋಕೆ ಊರಿಗೆ ಅಂದ್ಬಿಟ್ಟು. ಅಷ್ಟೊತ್ತಿಗೆ ಬಾಬಾ ಬಂದ್ಬಿಟ್ಟು ಏನು ಮಾಡ್ರು ಬಿಡ್ನಿಲ್ಲ, ಹಿಂಸೆ ಮಾಡ್ಕೊ ಕರ್ಕೊ ಹೋದ್ರು.
ಎಳೆಯಕ್ಕೆ ಹೋದಿದ್ರು ಇವ್ನ ಎಳೆಯಕ್ಕೆ ಬಸ್ ಸ್ಟ್ಯಾಂಡ್ಗೆ. ಅವನೇ ಬಸ್ ಸ್ಟ್ಯಾಂಡ್ಗೆ ಹೋದನು, ನಿನ್ನಂಗೆ ನಿಂತಿದ್ದಾನ? ಹೆಂಗ್ ಸಂಪಾದನೆ ಮಾಡೋರು?
ದೇವ್ರಣೆಗೂ ಕಲೆ ನಾನೇ ಸುಳ್ಳು ಹೇಳೋದು, ದೇವ್ರಣೆಗೂ ಹೇಳ್ತಾ ಇರೋದು ನಾನು. ಬಾವನೆ ಕರ್ಕೊಂಡು ಹೋಗಿದ್ದು. ಇಲ್ಲಾಂದ್ರೆ ನಾನೇ ಹೋಗನೆ, ನಾನು ಊರಿಗೆ ಹೋಯ್ತಾ ಇದ್ದೆ. ಪಾಪ ಬಾವರು ಏನಿಲ್ಲ ಚೆನ್ನಾಗಿ ನೋಡ್ಕೊತಾವ್ರೆ. ಏನು ಮಾಡಿಯೇ, ನನಗೆ ಮಾನ ಮರ್ಯಾದೆ ಬೇಡವಾ? ಎಷ್ಟು ದಿವಸ ಅಂತ ಇರೋಕ್ಕಾದದು? ಅದಕ್ಕೆ ಬಂದೆ ನಾನು. ಡೈಲಿ ಕೆಲ್ಸಕ್ಕೆ ಹೋಗ್ಬಿಟ್ಟು ದುಡ್ಡು ತಂದು ಕೊಡ್ತೀನಿ ನಾನು, ಇರ್ತೀನಿ ನಾನು.
ಲೇ, ನೀನು ಇರೋದು ಬೇಡ ಬಿಡೋದು ಬೇಡ, ಎಸದಿ ಕಳ್ಸ್ಬಿಟ್ಟು ನಡಿ ನೀನು. ಕೆಲ್ಸಕ್ಕೆ ಟೈಮ್ ಆಯ್ತು ನಿನ್ಗೆ. ನಮ್ಗೇನಾರ ಏನಾರು ಮಾಡ್ಕೊಳ್ಳಿ ತಗೆ, ನಮ್ಗೆ ಐಕಿಲ್ಲ ಕತೆ. ಹೋಗಿ ಕರ್ದಿ ನೀನು. ನೀನು ಹೇಗೆ ತೆಗಿಸ್ ಬೆಂಕಿ ಕ ನಿನ್ನ ಯಾರ ಮಕ್ ಹೋಗ್ದವ್ರು ನಿನ್ಗೆ. ಏಯ್, ಅದೇ ಸರಿಯಾಗಿ ಇಳಿಸ್ಬಿಡ್ತೀನಿ ನಿನ್ಗೆ ಮರ್ವಾದಿ ನಿನ್ಗೆ.
ಸರಿ ಬಿಡ್ಲೆ, ಆಯಿತು ಸರಿ ಬಿಡು. ಮನ್ಸನ್ನ ಯಾವತ್ತೂ ದುಡ್ಡಿಂದ ಅಳಿಬೇಡ್ದು. ದುಡ್ಡು ಇವತ್ತು ಬರ್ತದೆ, ನಾಳೆಗೆ ಹೋಯ್ತದೆ. ಮಾತ್ರ ನಾನು ಸತ್ರುವೆ ಇನ್ನು ಯಾವತ್ತೂ ನೀನು ಸವಾಸಕ್ಕೆ ನಾನು ಬರೋಕಿಲ್ಲ ಕಣ್ಲೆ. ಇವತ್ತು ಇಷ್ಟು ಅವಮಾನ ಮಾಡಿ ಕಳಿಸ್ತಿದ್ರೆ ಅವನು ಮಗಳುವೆ, ಇವತ್ತಿಗೆ ಮುಗ್ದೋಯ್ತು ದೇವ್ರಣೆಗುವೆ. ನಾನು ಹೊಸ ಕಡೆ ಸಾಯ್ಲಿ, ನಾನು ಇನ್ನೊಂದ್ಸತಿ ನಿಮ್ಮ ಮನೆ ಬಾಗ್ಲು ಕಾಲಾಕಿಲ್ಲ ನಾನು.
ಅಯ್ಯಯ್ಯೇ, ನೀನು ಬಾ ಅಂದ್ರ ಮಂಗಳಾರತಿ ಮಾಡ್ತಿದ್ದಾವ ತಟ್ಟೆ ಇಳ್ಕೊಬಿಟ್ಟು ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ನಿಮ್ಗೆ ನಾಯಿಗೆ ಮಾಡಿ ನಾಟ ಕೊಡ್ದಾಗ ಕತೆ. ನಮ್ಮ ಅವ್ವ ಎಷ್ಟು ಮಾಡಿದಾಳೋ, ಹೆಂಗ್ ಮಾತಾಡ್ತಾನ ನೋಡು.
ಮಾಡಿಲ್ಲ ಅಂತ ನಾನು ಇವತ್ತಿಗೂ ಹೇಳ್ತಾ ಇಲ್ಲ ಕಲೆ, ಮಾಡದೆ ಇವತ್ತು ಕಷ್ಟ ಅದಕ್ಕಲ್ಲ. ಈಗ ನಾನು ಏನ್ಲೇ ಮಾಡಂಗಿದ್ದದು ಹೇಳ್ತೇನೆ, ಹೋಗಿ ಕೆಲ್ಸಕ್ಕೆ ಹೋಗ್ಬಿಟ್ಟು ಡೈಲಿ ಐನೂರು ರೂಪಾಯಿ ಸಾವಿರ ರೂಪಾಯಿ ತಂದು ಕೊಡ್ತೀನಿ ಅಂತ.
ಅಯ್ಯೋ, ನೀನು ಐನೂರು ರೂಪಾಯಿ ತಂದು ಕೊಡೋದು ಬೇಡ, ಸಾವಿರ ರೂಪಾಯಿ ತಂದು ಕೊಡೋದು ಬೇಡ. ನೀನು ಯಾವತ್ತು ನಮ್ಗೆ ಆಗದವ್ರ ಮನೆಗೆ ಹೋದೋ ಅವತ್ತೇ ಮುಗ್ದೋಯ್ತು. ಅವತ್ತು ನಾನು ಪಾಲ್ಗೆ ನೀನು ಯಾಕೆ ಬಿದ್ದೋದೆ ಅನ್ಕೋತೀನಿ. ಹೋಗು ಹೋಗು, ಜಾಸ್ತಿ ಮಾತು ಬೇಡ ನೀನು. ಬಂದವನೇ ಇಲ್ಲಿ ಮಾತಾಡಕ್ಕೆ ಮಾತಾ ಗ್ಯಾರಂಟಿ ತಿಲ್ವೇನೋ ಅವತ್ತು ಹೋಗಾಗ ಬರಕಿಲ್ಲ ನೀವೇ. ಬಸ್ ಸ್ಟ್ಯಾಂಡಲ್ಲೇ ಬಂದು ಕರೆದ್ರು ತಾನೇ ನಾನು ಬರಕಿಲ್ಲ, ನಾನು ಊರ್ಗ್ ಹೋಗ್ಬೇಕು ನಾನು ನೀವೇ ಹೇಳ್ದಾರ ಅಂತಿದ್ದಿಲ್ಲ, ಎಲ್ಲ ನದ್ದಿರೋದಲ್ಲ ನೀವೇ ಊರ್ಗೆಲ್ಲ ಹೇಳ್ಕೊ ಬಂದಿದ್ಯಾ? ಮಾತಾಡ್ತೀಯ ತಿರ್ಗವ.
ಸರಿ ಆಯಿತು ಬಿಡ್ಲೆ, ಆಯಿತು ಬಿಡ್ಲೆ. ಇನ್ನು ಯಾವತ್ತೂ ಈ ತಲೆ ಹಾಕಿ ಮನ್ಗಕ್ಕಿಲ್ಲ ಕಲೆ. ಈ ಕಡೆ ತಲೆ ಯಾಕೆ ಮನ್ತೀನಿಲ್ಲ, ನಿಮ್ಮ ಎಕಡೆಗಳು ಬಿಚ್ಕೊಂಡು ಹೊಡೀರಿ ನನಗೆ.
ಇನ್ನೊಂದ್ಸತ್ ಬಂದ್ರೆ ಅದೇ ಕೆಲಸನೇ ಮಾಡೋದು.
ಆಯಿತು ಬಿಡತ್ತೆ, ಅದು ಎಷ್ಟು ಇಸ್ಕೊಂಡು ನೋಡ್ಕೊಂಡು ನಿನ್ನ ಮಗ ನೀನು ನೋಡ್ಕತೆ ಆಯಿತು.
ಕಂಡಿನಕ ತೋಲ ಓಲ ನೋಡ್ಕೊಳಕ್ ಕಂಡಿನ ಕತ್ ನಿನ್ ಕೈಲಿ ಏನು ಹೇಳ್ಸ್ಕೋಬೇಕಾಗಿಲ್ಲ ಕಣೆ.
ಸರಿ ಸರಿ ಆಯಿತು, ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.